ಕೊರಗಜ್ಜನ ಮೇಲೆ ಇದು ಮಾಡಿಕೊಂಡು koragajja ಹೇಗಾರು ಮಾಡಿ Sangeetha ಭಟ್ಗೆ ಒಂದು ಫೋನ್ ಮಾಡ್ತೀನಿ, ಏನಾದ್ರು ಮಾಡಿ ನೀವು ಕಾಪಾಡು ಅಂತೇಳಿ ಫೋನ್ ಮಾಡಿದ್ರು ರಾತ್ರಿ 10:30ಗೆ. ಮಾಡಿದಾಗ ಅವರು ಇಲ್ಲ ಈಗ ಪರವಾಗಿಲ್ಲ ಮನೆಗೆ ಬಂದಿದ್ದೀನಿ, ಬಟ್ ಅದಕ್ಕೆ ಸ್ವಲ್ಪ ಇದಿದೆ, ಹಾಂ ಹೇಳಿ ಒಂದು 3 ಡೇಸ್ ಶೂಟು, ಆಮೇಲೆ ಒಂದು 10 ದಿವಸ ಬ್ರೇಕ್ ಇದೆ, ಫಾರೆಸ್ಟ್ಗೆ ಹೋಗ್ಬಿಡ್ತೀವಿ ಅಲ್ಲಿ. ಸರ್ ಹಂಗಿದ್ರೆ ಓಕೆ ನಾನು ಬರ್ತೀನಿ ನಾಳೆ ಅಂತೇಳಿ ಅಡ್ವಾನ್ಸು ತೊಗೊಂಡಿಲ್ಲ ಅವರು. ಬೆಳಿಗ್ಗೆನೇ 9 ಗಂಟೆಗೆ ಸ್ಪಾಟ್ಗೆ ಬಂದು ಸ್ಟಾರ್ಟ್ ಮಾಡೋದು. ಹಾಂ ಹೌದು ಹೌದು, ಅದು ನಂಗೊಂದು 2 ಇನ್ಸಿಡೆಂಟ್ ಆಗಿದೆ ಇದರಲ್ಲಿ. ಬಿಗಿನಿಂಗ್ ನಾವು ಶುರು ಮಾಡ್ಬೇಕಾದ್ರೆ ಒಂದು 4 ದಿವಸ ಶೂಟಿಂಗ್ ಮಾಡಿದ್ವಿ. ಆ ಟೈಮಲ್ಲಿ ಒಬ್ರು ಪ್ರೊಡ್ಯೂಸರು ಪ್ರಾಬ್ಲಮ್ ಆಯಿತು, ಅದು ಫೈನಾನ್ಷಿಯಲಿ ಪ್ರಾಬ್ಲಮ್ ಆಯಿತು, ಸ್ಟಾಪ್ ಆಗೋಯ್ತು, ಒಂದು ತಿಂಗಳು ಸ್ಟಾಪ್ ಆಯಿತು. ಆಮೇಲೆ ಟೇಕ್ ಆಫ್ ಆಗಿಲ್ಲ. ಆಮೇಲೆ ನಮ್ಮ koragajja ಅಂತ ಹೋಗಿ ಪ್ರಾರ್ಥನೆ ಮಾಡಿದೆ, ಮಾಡಿ ಹಿಂಗೆ ಹಿಂಗಿದೆ ತುಂಬ ಕಷ್ಟ ಇದ್ದು ಏನಾರು ಮಾಡಿದ್ದು ನಾನು ಮತ್ತೆ ಸ್ಟಾರ್ಟ್ ಮಾಡಿಸಂದಾಗ ಉದಯ್ ಸರ್ ಸಿಕ್ಕಿರೋದು ನಮಗೆ. ಇವ್ರು ಸಿಕ್ಕಿದ ಮೇಲೆ ಇವತ್ತಿನವರೆಗೂ ಎಲ್ಲೂ ಸ್ಟಾಪ್ ಆಗಿಲ್ಲ, ಒಂದು ಸ್ಟ್ರೈಟಲ್ಲಿ ಮುಗಿಸಿ ಇವತ್ತು ರಿಲೀಸ್ ಅಂತ ಬಂದಿದೆ. ಅದು ಆ ಕೊರಗಜ್ಜನ ಇದರಿಂದನೇ. ಅದ್ರ ಜೊತೆ ಇನ್ನೊಂದೇನಂದ್ರೆ ನಮಗೆ Sangeetha Bhat ಸಿಕ್ಕಿರೋದು. ಅದು ಅಷ್ಟೇ, ನಾವು ಫಸ್ಟ್ ಅಪ್ರೋಚ್ ಮಾಡಿದ್ವಿ Sangeetha Bhat ಮೇಡಮ್, ಆ ಕತೆ ಹೇಳಿ ಓಕೆ ಆಯಿತು, ಓಕೆ ಚೆನ್ನಾಗಿದೆ ಮಾಡ್ತೀನಿ ಅಂತಂದು. ಇನ್ನೇನು ಒಂದು ವಾರ ಶೂಟಿಂಗ್, 20ನೇ ತಾರೀಕಿನ ಶೂಟಿಂಗ್ ಪ್ಲ್ಯಾನ್ ಮಾಡಿದ್ವಿ. 15ಕ್ಕೆ ಫೋನ್ ಮಾಡಿಬಿಟ್ಟು ಇಲ್ಲ ನಂಗೆ ಹುಷಾರಿಲ್ಲ, ಟೈಫಾಯ್ಡ್ ಬಂದಿದೆ, ನಾನು ಅಡ್ಮಿಟ್ ಆಗಿದ್ದೀನಿ ಅಂತಂದರು. ನಾವೆಲ್ಲ ಅಲ್ಲ ಅಡ್ವಾನ್ಸ್ ಲೊಕೇಶನ್ ಅಡ್ವಾನ್ಸ್ ಮಾಡಿದ್ದೀವಿ, artist Shobharaj sir, Veenasundar combination, Sangeetha madam ಇದ್ದರು, ಎಲ್ಲ ಕಾಂಬಿನೇಷನ್ ಇಟ್ಕೊಂಡು ಇನ್ನೇನು ಅವರು ಇನ್ನಾಗಲ್ಲ ಅಂದ್ರು ಬೇರೆ ಹೀರೋಯಿನ್ ಹುಡುಕ್ತಾ ಇದ್ವಿ. ಅಷ್ಟರಲ್ಲಿ ಯಾರೂ ಸೆಲೆಕ್ಟ್ ಆಗಿಲ್ಲ. ಸರಿ ನಾಳೆ ಮುಹೂರ್ತ ಆದರೂ ಇನ್ನೂ ಸಿಕ್ಕಿಲ್ಲ, ಸರಿ ಮುಹೂರ್ತ ಹೆಂಗೋ ಇದು ಮಾಡಿದ್ವಿ, ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡಿದ್ವಿ. ಅದು ನೆಕ್ಸ್ಟ್ ಡೇ ಹೀರೋಯಿನ್ ಪೊಸಿಷನ್ ಇತ್ತು ನಮಗೆ. ಅವತ್ತೂ ನಾವು ಒಂದು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ. ಅವ್ರು ಆಯ್ತು ಮಾಡ್ತೀನಿ ಅಂತೇಳಿ ಮುಹೂರ್ತ ದಿನ ಸಾಯಂಕಾಲ ಇಲ್ಲ ನಂಗೆ ಆಗಲ್ಲ, ಡೇಟ್ ಪ್ರಾಬ್ಲಮ್ ಆಗ್ತಿದೆ, ಚೆನ್ನೈಲಿ ಶೂಟ್ ಇದೆ ಅಂತೇಳಿ ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ನಾಳೆ ಶೂಟಿಂಗ್ ರಾತ್ರಿ 10 ಗಂಟೆವರೆಗೂ ನಾವು ಹುಡುಕಿ ಹುಡುಕಿ ಲಾಸ್ಟ್ ಕೊರಗಜ್ಜನ ಮೇಲೆ ಇದು ಮಾಡಿಕೊಂಡು koragajja ಹೇಗಾರು ಮಾಡಿ Sangeetha ಭಟ್ಗೆ ಒಂದು ಫೋನ್ ಮಾಡ್ತೀನಿ, ಏನಾದ್ರು ಮಾಡಿ ನೀವು ಕಾಪಾಡು ಅಂತೇಳಿ ಫೋನ್ ಮಾಡಿದ್ರು ರಾತ್ರಿ 10:30ಗೆ. ಮಾಡಿದಾಗ ಅವರು ಇಲ್ಲ ಈಗ ಪರವಾಗಿಲ್ಲ ಮನೆಗೆ ಬಂದಿದ್ದೀನಿ, ಬಟ್ ಅದೇ ಸ್ವಲ್ಪ ಇದಿದೆ, ಹಾಂ ಹೇಳಿ ಇಲ್ಲ ಒಂದು 3 ಡೇಸ್ ಶೂಟು, ಆಮೇಲೆ ಒಂದು 10 ದಿವಸ ಬ್ರೇಕ್ ಇದೆ, ಫಾರೆಸ್ಟ್ಗೆ ಹೋಗ್ಬಿಡ್ತೀವಿ ಅಲ್ಲಿ ಹೋಗಿ. ಸರ್ ಹಂಗಿದ್ರೆ ಓಕೆ ನಾನು ಬರ್ತೀನಿ ನಾಳೆ ಅಂತೇಳಿ ಅಡ್ವಾನ್ಸು ತೊಗೊಂಡಿಲ್ಲ ಅವರು. ಬೆಳಿಗ್ಗೆನೇ 9 ಗಂಟೆಗೆ ಸ್ಪಾಟ್ಗೆ ಬಂದು ಸ್ಟಾರ್ಟ್ ಮಾಡಿದ್ರು. ಈ ಥರ ಒಂದು 2-3 ಇನ್ಸಿಡೆಂಟ್. ಆಮೇಲೆ ಶೂಟಿಂಗಲ್ಲೂ ಅಷ್ಟೇ, ನಾವು ಫಾರೆಸ್ಟಲ್ಲಿ ಮಾಡಿದ್ವಿ. ಫಾರೆಸ್ಟಲ್ಲಿ ಮಾಡ್ಬೇಕಾದ್ರೆ ನಾವು ಲೊಕೇಶನ್ ನೋಡ್ಬೇಕಾದ್ರೆ ಆನೆಗಳೆಲ್ಲ ಬರ್ತಾಯಿತ್ತು ಅಲ್ಲಿ. ನಾವು ಅದಕ್ಕೋಸ್ಕರ ಒಂದ್ಸರಿ ವಾಪಸ್ ಬಂದ್ವಿ ನಾವು. ಆಮೇಲೆ ಡೀಪ್ ಫಾರೆಸ್ಟ್ ಅದು, ಅಲ್ಲಿ ಹಾವುಗಳೆಲ್ಲ ಓಡಾಡ್ತಿತ್ತೆ, ಕಾಳಿಂಗ ಸರ್ಪ ಎಲ್ಲ ಇತ್ತು ಅಲ್ಲಿ. ನಾವು ಶೂಟಿಂಗ್ ಮಾಡಿದ್ದು ಒಂದು 25 ದಿವಸ ಅಲ್ಲಿದ್ವಿ ಆ ಫಾರೆಸ್ಟಲ್ಲಿ. ಒಂದಿನ ನಮ್ಗೊಂದು ತೊಂದರೆ ಆಗಿಲ್ಲ. ಅಲ್ಲಿ ಕ್ಯಾಮ್ರಾ ಇಟ್ಟಿದ್ವಿ, ಸ್ಟ್ಯಾಂಡ್ ಪಕ್ಕನೇ ಹಾವುಗಳೆಲ್ಲ ಓಡಾಡ್ತಿತ್ತು ಅಲ್ಲಿ. ಆದ್ರೂ ಅಷ್ಟು ಜನಕ್ಕೆ ಯಾರಿಗೂ ಏನು ಮಾಡಿರ್ಲಿಲ್ಲ. ಅದು ಇವೆಲ್ಲ ಒಂದು ಸ್ವಲ್ಪ ನಾವು koragajja ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮಾಡಿದ್ರಿಂದ ನಮಗೆ ಏನೂ ತೊಂದರೆ ಆಗದೆ ಇವತ್ತು ಇಲ್ಲಿವರೆಗೂ.